Hi friends, welcome back. Nameisvinu. ಇವತ್ತು kannada Tulu ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಅಂಕೆ ಹೇಳ್ತೀನಿ, ಓಕೆನಾ? ತುಳುವಿನ ಕನ್ನಡದ ಅಂಕೆ, ಆಮೇಲೆ ತುಳುವಿನ ಅಂಕೆ ಯಾವ ರೀತಿ ಹೇಳುವಂಥದ್ದು ಅಂತ ಹೇಳ್ತೀನಿ. 1ರಿಂದ 10 ತನಕ ಮೊನ್ನೆ ಹೇಳಿದ್ದೆ, ಮೊನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಇವತ್ತು ಅದನ್ನೇ ಮುಂದುವರಿಸ್ತೀನಿ, ಓಕೆನಾ? 11, 11, 12, 12, 13, 13, 14, 14, 15, 15, 16, 16, 17, 17, 18, 18, 19, 19, 20, 20. ಇಲ್ಲಿ ಸ್ವಲ್ಪ ನಾನು ಯೋಚನೆ ಮಾಡಿ ಹೇಳ್ತೀನಿ, ಯಾಕೊತ್ತಾ ಕನ್ನಡದಲ್ಲಿ ಹೇಳುವಾಗ ಆ ಕಡೆಯೂ ಕನ್ನಡದಲ್ಲಿ ನಾನು ಬಳಸ್ಕೋಬಾರ್ದು, ಹಾಗಾಗಿ ಸ್ವಲ್ಪ ಯೋಚನೆ ಮಾಡ್ತೀನಿ, ಓಕೆನಾ? ಅಂದರೆ ಕನ್ನಡ ಇಲ್ಲಿ ನಾನು ಕನ್ನಡದಲ್ಲಿ ಹೇಳ್ತಿರ್ತೀನಿ, ಆ ಕಡೆ ತುಳುವಲ್ಲೇ ಹೇಳಬೇಕಲ್ಲ, ಒಂದೊಂದು ಬಾರಿ ಮಿಸ್ ಆಗಿಬಿಡುತ್ತೆ, ಅದನ್ನು ನಾನು ಕಟ್ ಮಾಡಿರ್ತೀನಿ, ಮಿಸ್ ಮಾಡಿ ಹೇಳಿರ್ತೀನಿ, ಕಟ್ ಮಾಡಿರ್ತೀನಿ ಆಮೇಲೆ, ಓಕೆನಾ? ಇವತ್ತು ಈಗ 20 ತನಕ ಆಯ್ತಲ್ಲ, ಇನ್ನು ಸ್ವಲ್ಪ ಒಂದು 30ರ ತನಕ ಹೇಳ್ತೀನಿ, ಓಕೆನಾ? ತುಂಬ ಹೇಳೋಕ್ಕೋದ್ರೆ 100,000 ತನಕ ಹೋಗಬೇಕಾಗುತ್ತೆ, ಹಾಗಾಗಿ ಎಲ್ಲ ಹೇಳೋಕ್ಕೋಗಲ್ಲ, ಎಷ್ಟಾಗುತ್ತೆ ಅಷ್ಟು ಮಾತ್ರ ಹೇಳ್ತೀನಿ. 21, 21, 22, 22, 23, 23, 24, 24, 25, 25, 26, 26, 27, 27, 28, 28, 29, 29, 30, 30. ಓಕೆನಾ? ಅರ್ಥ ಇದೆ ಅಂತ ಅಂದ್ಕೊಳ್ತೀನಿ. 31, 31, 32, 32, 33, 33, 34, 34, 35, 35, 36, 36, 37, 37, 38, 38, 39, 39, 40, 40, 30, 40. 30ಗೆ 30 ಅಂತೀವಿ, 40ಗೆ 40 ಅಂತೀವಿ, ಓಕೆನಾ? ಸ್ವಲ್ಪ ಡಿಫರೆನ್ಸ್ ಆಗಿರುತ್ತೆ.
41, 41, 42, 42, 43, 43, 44, 44, 45, 45, 46, 46, 47, 47, 48, 48, 49, 49, 50, 50. Okay, ಇವತ್ತಿನ ನಂಬರನ್ನು ಎಷ್ಟು ಸ್ಟಾಪ್ ಮಾಡಿದ್ದೀನಿ, ಬೇರೆಲ್ಲ ಹೇಳೋಕ್ಕಾಗಲ್ಲ ಆಮೇಲೆ, ಓಕೆನಾ? 50ಕ್ಕೆ ಸ್ಟಾಪ್ ಮಾಡಿದ್ದೀನಿ. ನೆಕ್ಸ್ಟ್ ಹೇಳೋಣ, ಓಕೆನಾ? ಬೇಕಾದರೆ ಹೇಳಿ, ನೆಕ್ಸ್ಟ್ ಮಾಡೋಣ. ಇಲ್ಲಾಂದರೆ ನಿಮಗೆ ಎಷ್ಟು ನಾನು 10 ತನಕ ಹೇಳಿದರೆ ಆಮೇಲೆ ಹೇಳ್ತಾ ಹೋಗಲಿಕ್ಕೆ ಆಗುತ್ತೆ ನಿಮಗೆ, ಓಕೆನಾ? ಓಕೆ, ಮುಂದುವರ್ಸೋಣ. kannada ವಿಡಿಯೋ 10 ನಿಮಿಷದ ಒಳಗಡೆ ಮಾಡ್ತೀನಿ, ಓಕೆನಾ? ನಾನಿವತ್ತು ಅಕ್ಕನ ಮನೆಗೆ ಹೋಗಿದ್ದೆ. ನಾನಿವತ್ತು ಅಕ್ಕನ ಮನೆಗೆ ಹೋಗಿದ್ದೆ. ಯಾನಿನಿ ಅಕ್ಕನ ಎಲ್ಲೆಡೆ ಪೋದಿತ್ತೆ. ಯಾನಿನಿ ಅಕ್ಕನ ಎಲ್ಲೆಡೆ ಪೋದಿತ್ತೆ. ಓಕೆನಾ? ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ನವಿಲು. ಇವಾಗೇನು ಗೊತ್ತಾ, ಈ ಕಾಡನ್ನೆಲ್ಲ ನಾಶ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ನವಿಲೆಲ್ಲ ಊರಿಗೆಲ್ಲ ಬರ್ತಿದೆ. ಇದೇ ಥರ ಕಾಡನ್ನು ನಾಶ ಮಾಡ್ತಾ ಇರಲಿ, ಇನ್ನೊಂದು 5 ವರ್ಷದಲ್ಲಿ ಕರಡಿ, ಹುಲಿ, ಸಿಂಹ ಎಲ್ಲ, ಚಿರತೆ ಎಲ್ಲ ಊರಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಚಿರತೆ ಅಂತೂ ಇವಾಗ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ, ನೀವೆಲ್ಲ ನೋಡಿ ಯೂಟ್ಯೂಬಲ್ಲಿ ನೋಡಿರ್ಬೋದು, ಓಕೆನಾ? ಊರಿಗೆ ಚಿರತೆ ಎಲ್ಲ ಬಂದಿದ್ದು. ಇವೆಲ್ಲ ಬಂದುಬಿಟ್ರೆ ನಾವು ಬೆಳಗ್ಗೆ ಬಾಗಿಲು ಓಪನ್ ಮಾಡೋಕೆ ಎದುರುಗಡೆ ನಿಲ್ಲಿಸಿ ಹಂಗೆ ಬಾಗಿಲು ಹಾಕ್ಬೇಕಷ್ಟೇ, ನಾವು ಹೊರಗೆ ಹೋಗೋದಂಗಿಲ್ಲ, ಹೊರಗಡೆ ಹೋಗೋಂಗಿಲ್ಲ. ಆಮೇಲೆ ಇಲ್ಲಾಂದರೆ ಈ ನಾಯಿಗಳನ್ನು ಯಾವ ರೀತಿ ಸಾಕಿರ್ತೀವಿ ಅದೇ ರೀತಿ ಅದನ್ನು ಸಾಕಬೇಕಷ್ಟೇ ಅಲ್ವಾ? ಏನು ಮಾಡೋಕ್ಕಾಗಲ್ಲ. ಮರಗಳನ್ನು ಕಡಿಬೇಕಂದ್ರೆ ಅನಿವಾರ್ಯತೆ ಇದ್ದರೆ ಏನು ಮಾಡೋಕ್ಕಾಗಲ್ಲ. ಸುಮ್ಮ ಸುಮ್ಮನೆ ಕಡಲಿಕ್ಕೆ ಹೋದರೆ ಈ ಪರಿಸ್ಥಿತಿಯೂ ಬರ್ಬೋದು. ಓಕೆ, kannada ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನೇನು ಹೇಳ್ತಿದ್ದೀನಿ ಅಂತ ಅನಿಸ್ಕೊಳ್ಬೋದು. ನಾಳೆ ನಮ್ಮ ಮನೆಯ ಗೃಹ ಪ್ರವೇಶ, ನೀವು ಬರಬೇಕು, ನಿಮ್ಮ ಮನೆಯವರನ್ನು ಕರ್ಕೊಂಡು ಬರಬೇಕು. ಎಲ್ಲ ಎಂಕ್ಲ ಇಲ್ಲೊಕ್ಕೇಲು ಈರ್ಲ ಬರೋಡು, ಈರ್ನ ಇಲ್ಲಲ್ಲ ದಕ್ಲೆಲ್ಲ ಲೆತ್ತೊಂದು ಬರೋಡು, ಈರ್ಲ ಬರೋದು, ಈರ್ನ ಇಲ್ಲಲ್ ದಕ್ಲೆಲ್ಲ ಲೆತ್ತೊಂದು ಬರೋಡು, ಈ ರೀತಿ ಕರಿತೀವಿ, ಓಕೆನಾ? ಇವಾಗ 6 ಗಂಟೆ 10 ನಿಮಿಷ. ಎಲ್ಲರೂ ಮಾತಾಡ್ತಾರೆ, ಸೂರ್ಯ ಮುಳುಗ್ತಾ ಇದ್ದಾನೆ, ಸೂರ್ಯ ಮುಳುಗ್ತಾ ಇದ್ದಾನೆ, ಕೆಳಗಡೆ ಬರ್ತಾ ಇದ್ದಾನೆ, ಇವಾಗ ಮುಳುಗ್ತಾನಂತ. ಸೂರ್ಯ ಎಲ್ಲಿ ಮುಳುಗ್ತಾನೆ? ನಮ್ಮ ಭೂಮಿ ತಿರುಗ್ತಾ ಇರುತ್ತೆ ಅಲ್ವಾ? ಇವಾಗ ನಾನೊಂದು ಮಾತಿಲ್ದಲ್ಲ, ಅದಕ್ಕೆ ಯಾರಾದರೂ ಖಂಡಿತ ಕಮೆಂಟ್ ಹಾಕ್ತಾರೆ, ನಮಗೆ ಗೊತ್ತೇ ಇರಲಿಲ್ಲ ಅಂತ.
ಸುಮ್ಮನೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಹಾಗಾಗಿ ಹಾಗೆ ಬ್ಯಾಕ್ ಕ್ಯಾಮರಕ್ಕೆ ಬಂದೊಮ್ಮೆ, ಓಕೆನಾ? ಓಕೆ, ವಿಡಿಯೋ ಮುಂದುವರ್ಸೋಣ. ಇವಾಗ ನಾನು ಏನು ಹೇಳಿದೆ ಅದಕ್ಕೆ ಈ ಥರ ಎಲ್ಲ ಹೇಳೋಕೆ ಹೋಗಬೇಡಿ, ನಮಗೆ ಗೊತ್ತೇ ಇರಲಿಲ್ಲ ಅಂತ, ಓಕೆನಾ? ಓಕೆ, ಮುಂದುವರ್ಸೋಣ. ಇವಾಗ ಕೆಲವರೆಲ್ಲ ಮನೆಯಲ್ಲಿ ಮಕ್ಕಳಿಗೆ ಬೈಯೋದಂದರೆ, ನಿಮಗೆ ಭಾಷೆ ಅರ್ಥ ಆಗಲ್ವನ, ಅದನ್ನೇ ತುಳುವಲ್ಲಿ ಹೇಳ್ತಾರೆ, ನಿಮಗೆ ಭಾಷೆ ಅರ್ಥ ಆಪುಜಂಬೆ. ನಿಜವಾಗಿ ನೋಡಿದರೆ ನಾನು ಇದನ್ನು ಹೇಳ್ಬಾರ್ದು, ಸಿಂಪಲಲ್ಲಿ ಹೇಳಿದ್ದೀನಿ ಅಷ್ಟೇ, ಓಕೆನಾ? ಈ ಥರ ಎಲ್ಲ ಬೈಯೋಕ್ಕೆ ಹೋಗಬೇಡಿ. ನಾನು ನಿನ್ನ ಹತ್ರ ಏನೂ ಹೇಳಲ್ಲ, ನೀನು ಅವನ ಹತ್ರ ಹೋಗಿ ಅದನ್ನೇ ಹೇಳ್ತೀಯ. ಯಾನ್ ನಿನ್ನಡ ದಾಲ ಪನ್ಪುಜಿ, ಈ ಆ್ಯಡ ಪೋದು ಐನೇ ಪನ್ಪ. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಸ್ವಲ್ಪ ಬ್ಯಾಕ್ ತೆಗೀರಿ, ಓಕೆನಾ? ಮುಂದಕ್ಕೆ ತೆಗಿಬೇಡಿ, ಬ್ಯಾಕ್ ತೆಗೀರಿ. ಹಿಂದ್ಗಡೆ ಎಲ್ಲ ಒಂದು ರೋಡ್ ಇದೆ, ಅಲ್ಲಿ ಜನಗಳೆಲ್ಲ ಹೋಗ್ತಾ ಇರ್ತಾರೆ. ಅಲ್ಲೊಂದು ಮನೆ ಆಗಿದೆ. ನಾನು ಅದೇ ಕೆಲಸ ಮಾಡ್ತಿದ್ದೀನಿ. ಅವ್ರು ನೋಡಿದರೆ ಅನ್ಕೋಬೋದು, ಇವನು ಏನು ಮಾಡ್ತಿದ್ದಾನೆ, ಒಬ್ಬನೇ ಒಬ್ಬನೇ ಮಾತಾಡ್ತಿದ್ದಾನೆ ಅಂತ ಅನ್ಕೋಬೋದು. ನೀನು ನನ್ನ ಹತ್ರ ಏನು ಹೇಳಿದರು ನಾನು ಅವನ ಹತ್ರ ಹೇಳಲ್ಲ. ಈ ಎನ್ನಡ ದಾಯ್ತ ಪಂಡಲ ಯಾನ್ ಆಯಡ ಪನ್ಪುಜಿ. ಇವೆಲ್ಲ ಸಾಮಾನ್ಯವಾಗಿ ನಾವು ದಿನನಿತ್ಯ ಬಳಸುವಂಥದ್ದು, ಓಕೆನಾ? ನಾನು ನಾಳೆ ಕೆಲಸಕ್ಕೆ ಬರ್ತೇನೆ. ಯಾನ್ ಎಲ್ಲೆ ಬೇಲೆಗ್ ಬರ್ಪೆ. ಯಾನ್ ಎಲ್ಲೆ ಬೇಲೆಗ್ ಬರ್ಪೆ. ಓಕೆ, ಇವತ್ತಿನ ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.